ಮಾಧ್ಯಮ ಮಿತ್ರರೇ, ಈ ಕೋರ್ಟ್ನ ಸಿಬ್ಬಂದಿ ವರ್ಗದವರೇ, ಅವರ ಸ್ವಪ್ರತಿಷ್ಠೆಯಿಂದ ಜಾಸ್ತಿ ಕೇಸುಗಳು ಆಗ್ತಾ ಇರೋದು ಓನ್ಲಿ ಎಜುಕೇಟೆಡ್ಸ್, ಹೆಚ್ಚಿಗೆ ವಿದ್ಯಾವಂತರಿಂದ ಆಗ್ತಾ ಇದೆ. ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ DVG ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ, ಈ ದೇಶ ಮುಂದೊಂದು ದಿವಸ ಅಧೋಗತಿಗೆ ಬರಬೇಕಾದ್ರೆ ವಿದ್ಯಾವಂತ ಮೋಸಗಾರರಿಂದ ಅಂತ, ಎಜುಕೇಟೆಡ್ ಚೀಟರ್ಸ್. ಅವಿದ್ಯಾವಂತನಿಗೆ ಒಂದೇ ಒಂದು ಗೊತ್ತಿರುತ್ತೆ, ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಮಾತ್ರ ಪ್ರಯತ್ನ ಮಾಡ್ತಾನೆ. ಆದರೆ ವಿದ್ಯಾವಂತರಾದ ನಾವು ವಿಧ ವಿಧವಾದ ಯೋಜನೆ ಅಂದರೆ ಈ ಇಂಜಿನಿಯರ್ ಮನೆ ಕಟ್ಟಬೇಕಾದ್ರೆ ಯಾವ ಥರ ಪ್ಲಾನ್ ಹಾಕ್ತಾನೆ, ಆ ಥರ ನಾವು ಪ್ಲಾನು, ಜೀವನ ಒಂದು ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಜೀವನ ಒಂದು ಉತ್ತಮ ಸಾಧನೆ ಅನ್ನೋದೆಲ್ಲ ಮರೆತು ಜೀವನದಲ್ಲಿ ಪ್ಲಾನ್ ಹಾಕೊಂಡು ಹೋಗ್ತೀವಿ, ಯಾವ ಯಾವ ಸ್ಟೆಪ್ಗೆ ಏನೇನು ಹಾಕಬೇಕು ಅಂತ. ಅಲ್ಟಿಮೇಟು ನಾವು reach highest floor in the life, ಅಲ್ಲಿಂದ ಆ ತಳಪಾಯ ನೆಟ್ಟಗಿಲ್ಲದೆ ಅಲ್ಲಿಂದ ಒಂದು ದಿವಸ ಎಲ್ಲ ಕೊಲಾಪ್ಸ್ ಆಗೋಗುತ್ತೆ. ಅದು ನಮ್ಮ ವಿದ್ಯಾವಂತರ ಲಕ್ಷಣ. ಯಾಕೆ ಲೀಗಲಿ 90% ಇಲಿಟ್ರಸಿ ಅಂತ ಹೇಳಿದ್ರೆ, ಒಂದು ನಿಮಗೆ ಸಂಗತಿ ಹೇಳಬೇಕು. ಬೆಂಗಳೂರಿಂದ ಮೈಸೂರಿಗೆ ಟ್ರೈನಲ್ಲಿ ಹೋದರು. ಟ್ರೈನಲ್ಲಿ ಹೋಗಿ ಇಳಿದ ತಕ್ಷಣ ಅವ್ರಿಗೆ ದೊಡ್ಡ ದೊಡ್ಡ ಕಂಬಗಳು ಕಾಣಿಸ್ತು, ಅಲ್ಲಿ ಬಿದ್ದಿತ್ತು. ಅಲ್ಲೊಂದು ಬೋರ್ಡ್ ಹಾಕಿದ್ರು, "Treat railway property as your property" ಅಂತ. ಒಂದು ದೊಡ್ಡ ಇದನ್ನ ರಾಡ್ ತೆಗೆದು ಭುಜದ ಮೇಲೆ ಇಟ್ಕೊಂಡು ಹೋದ. ಇಟ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸಿದ್ರು. ಆವಾಗ ನಮ್ಮ ಮಾನವೇಂದ್ರ ರೆಡ್ಡಿ ಲಾಯರ್ ಅವ್ರಿಗೆ, ಅವರು ಕೋರ್ಟಲ್ಲಿ ಹೋಗ್ಬಿಟ್ಟು, "ಸ್ವಾಮಿ, ನಮ್ಮ ಕ್ಲೈಂಟ್ ಇನ್ನೋಸೆಂಟ್, ಅವ್ರಿಗೇನು ಗೊತ್ತಿಲ್ಲ, ಅವ್ರು ಕದ್ದಿಲ್ಲ, ಹಂಗೆ ಹಿಂಗೆ" ಅಂತ. ನಮ್ಮ ಶ್ರೀನಾಥ್ ನೋಡಿಕೊಂಡು, ಏನೋ ಮಾನವೇಂದ್ರ ರೆಡ್ಡಿ ಹೇಳೋದು ಸ್ವಲ್ಪ ಕರೆಕ್ಟಾಗಿದೆ, ನೋಡೋಣ, ಅವನು ನೋಡಿದ ಆ ಥರ ಕಾಣ್ತಾ ಇಲ್ಲ ಅಂತ. ಶ್ರೀನಾಥ್ ಸ್ವಲ್ಪ ಮುಂದೆ ಕರೆದು ಅವ್ರನ್ನ, "ಏನಯ್ಯ, ಏನು ಓದಿದೀಯಾ?" "ಡಿಗ್ರಿ ಮಾಡಿದ್ದೀನಿ ಸ್ವಾಮಿ." "ಡಿಗ್ರಿ ಮಾಡಿದೀಯಾ ನೀನು? ಈ ರಾಡ್ ಎತ್ಕೊಂಡು ಹೋಗೋದು ತಪ್ಪಲ್ಲ, ಕದ್ಕೊಂಡು ಹೋಗೋದು" ಅಂತ. "ಸ್ವಾಮಿ, ನಾನು ಕಳ್ಳ ಅಂತ ಹೇಳಬೇಡಿ ಸ್ವಾಮಿ." "ಇನ್ಯಾಗಯ್ಯ ಕದ್ಕೊಂಡು ಪೊಲೀಸ್ ಇಟ್ಕೊಂಡಿದಾರಲ್ಲ" ಅಂದ್ರೆ, "ನಾನು ಹೋದ ಬೋರ್ಡಲ್ಲಿ 'Treat railway property your property' ಹೇಳಿದ್ರು, ತಗೊಂಡು ಹೋಗ್ತಾ ಇದ್ದೀನಿ ಸ್ವಾಮಿ, ತಪ್ಪೇನು?" ಅಂತ. ಈ ಥರ ನಮ್ಮಲ್ಲಿ ಲಿಟ್ರಸಿ ಸರ್. ಯಾಕೆ ನಿಮ್ಗೆ ಹೇಳ್ತೀನಿ, ನೀವು ನೋಡಿದಿರಿ, ನಮ್ಮೆಲ್ಲ ಲಾಯರ್ಗಳು ದಿನನಿತ್ಯ ನಾವು ನೋಡ್ತಾ ಇದ್ದೀವಿ, ನಮ್ಮ ಜಡ್ಜಸ್ ಎಲ್ಲ ದಿನನಿತ್ಯ ನೋಡ್ತಾ ಇದ್ದಾರೆ. ಅಬ್ಸರ್ವ್ ಮಾಡಿ, ಹೆಚ್ಚಿಗೆ ಕ್ರಿಮಿನಲ್ ಕೇಸುಗಳು, ಹೆಚ್ಚಿಗೆ civil case only educated people, uneducated ಅಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ? ಬಿಟ್ಟು ಕ್ಷಮಿಸಿ, ನಿಮ್ಮ ಕೆಲಸ ನೀವು ಮಾಡಿ. 1 ಅವರ್ ಲೇಟಾಗಿ ಕೂತ್ಕೊಳ್ಳಿ ಸರ್, 1 ಅವರ್ ಲೇಟಾಗಿ ನೀವು ಕೆಲಸ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.